ನಮ್ಮ ಹೆಸರುಗಳು ಮರ್ತ ಬಿಡ್ತಾವ. ಶೈಲಕ್ ದಿನ ಕರೀತಿರ್ತಾಳೆ, ಇವತ್ತು ನಮ್ಮ ಹೆಸರು ಮರೆತು ಅಂದ್ರೆ ನಾವು ಅಂಥದ್ದು ಮಾಡೇವಿ. ಈ ಮಹಿಳೆಯರನ್ನು ನೋಡ್ರಿ ನೀವು, ಯಾರ್ಯಾರು ಮರೆಯಂಗಿಲ್ಲ. ಒಮ್ಮೆ ನೋಡಿದ್ರೆ, ಅವ್ರ ಹೆಸರು ಕೇಳಿದ್ರೆ ನೀವು ನಿದ್ಗಣ್ಣಾಗೂ ನೆನೆಸ್ತೀರಿ, ಹಂಗದಾರ ಅವರು. ಒಬ್ಬರು ರಾಜ ಋಷಿಗಳದಾರ, ಇನ್ನೊಬ್ಬರು ಋಷಿಗಳದಾರ. ಎರಡ ಮಾತು. ರಾಜ ಋಷಿಗಳಂದ್ರೆ ನಿಮಗೆ ಗೊತ್ತೈತಿ, ರಾಜ ಇದ್ದಂಗ ಇರ್ತಾರ ಅವರು, ಆಭರಣಗಳನ್ನ ಹಾಕೋತಾರ, ಎಲ್ಲ ಮಾಡ್ತಾರ. ತತ್ವ ಮಾತ್ರ ಏನಿರ್ತೈತಿ, ಋಷಿ ಇರ್ತೈತಿ. ಇನ್ನೊಬ್ರು ಏನೂ ಹಾಕೊಳ್ಳೋದಿಲ್ಲ, ಋಷಿನ ಇರ್ತಾರ. ಮದುವೆ ಮುಂಜ್ವಿ ಯಾವುದು ಇದು ನಾವು ಏನೇನು ಮಾಡ್ತಾರದೆಲ್ಲ ಬ್ಯಾಡ ಅಂತ ಧಿಕ್ಕರಿಸ್ತಾರ. ಅಂತ ಇಬ್ಬರು ಉತ್ತಮೋತ್ತಮರಾದಂತಹ ಲಿಂಗಾಯತ ಮಹಿಳಾ ಸಮಾಜಕ್ಕೆ ಬರುವಂಗೆ ಶರಣರು ಅದಾರ, ಸಮಾಜ ಸೇವೆ ಮಾಡುವಂಗವ್ರು ಅದಾರ, ಕನ್ನಡದ ಬಗ್ಗೆ ಕಾರ್ಯ ಮಾಡಿದವರು ಅದಾರ, ಲೇಖಕಿಯರು ಅದಾರ. ಅಂಥವರ ಪರಿಚಯ ಮಾಡೋದಂದ್ರೆ ನನಗೊಂದು ದೊಡ್ಡ ಸೌಭಾಗ್ಯ. ಬಹುಶಃ ಅಂಥವ್ರ ಜೊತೆಗೆ ನಾವು ಅದೀವಿ, ಅಂಥವ್ರು ನಾವು ನೋಡಕತ್ತೀವಿ, ಅಂಥವ್ರ ಕಾಲಘಟ್ಟದಾಗ ನಾವು ಅದೀವಿ ಅನ್ನೋದು ನಮ್ಮೆಲ್ಲರ ಒಂದು ಭಾಗ್ಯ. ಇಬ್ಬರು ಮಹನೀಯರು, ಇಬ್ಬರು ಅಕ್ಕ ತಂಗಿರು ಅನ್ನೋದು ಇನ್ನೂ ಒಂದು ದೊಡ್ಡ ಸೌಭಾಗ್ಯ. ಒಬ್ಬ ಮಕ್ಕಳು ಒಳ್ಳೆಯದ ಹುಟ್ಟಬೇಕಾದ್ರೆ ಜಗತ್ತಿನಾಗ 108 ತಪಸ್ ಮಾಡಿರ್ಬೇಕಂತ ಅವ್ರ ತಂದೆ ತಾಯಿಗಳು ಎಂಥ ತಪಸ್ ಮಾಡಿರ್ಬೇಕ್ರಿ. ಮೊದಲನೇದಾಗಿ ಹಿರಿಯ ಅಕ್ಕನ್ ಮಾಡ್ತೇನೆ, ಶಾಂತಾದೇವಿ ಉಳವಿ ಹುಲೆಪ್ಪನವ್ರ ಮಠ ಅನ್ನುವಂಥದ್ದು. ಹುಲೆಪ್ಪನವ್ರ ಮಠ ಅನ್ನುವಂಥ ಹೆಸರು ನಮ್ಮೆಲ್ಲರ ಭಾಳ ಫೇಮಸ್ ಗುರುದೇವಿ ಮೇಡಮ್ನಿಂದ. ಉಳವೀಶ್ ಅನ್ನುವಂಥ ಹೆಸರು ಇನ್ನೂ ಫೇಮಸ್ ಲೇಖಕಿಯರ ಒಳಗದೊಳಗೆ. ಇನ್ನು ಶಾಂತಾದೇವಿ ಅಂತೂ ಎಲ್ಲರಿಗಿಂತ ಫೇಮಸ್. ಯಾಕಂದ್ರೆ ಅವ್ರ ಮಕ್ಕಳು ಅಂತವ್ರು ಅದಾರ, ಅವ್ರು ಮಾಡಿದ ಕಾರ್ಯ ಅಂತದೈತಿ. ಗುರ್ತ ಹಿಡಿಲಾರ್ದವ್ರು ಯಾರು ಅದಿರೇನು ಹೇಳ್ರಿಲ್ಲೇ? ಯಾರೂ ಇಲ್ಲ. ಆದ್ರೂ ಅವ್ರ ಬಗ್ಗೆ ನೀವು ಹೇಳತ್ತೀರಿ ಅಂದ್ರೆ ಅದು ನಮ್ಮ ಭಾಗ್ಯ, ಅದು ನಮ್ಮ ಹೆಮ್ಮೆ, ಅದಕ್ಕೆ ನಾವು ಹೇಳತ್ತೇವಿ. ಶಾಂತಾದೇವಿ ಉಳವೀಶ್ ಅವರು, ನಮ್ಮ ಹುಲೆಪ್ಪನವ್ರ ಮಠ ಅವರು ಒಬ್ಬ ಆದರ್ಶ ತಾಯಿ. ಅವ್ರ ಮಕ್ಕಳು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಆದರ್ಶ ತಾಯಿ ಹೌದು ಅಲ್ಲೋ ಅನ್ನುವಂಥದ್ದು. ಅವೊಬ್ಬರು ಆದರ್ಶ ಶಿಕ್ಷಕಿ. ಬಹಳಷ್ಟು ಅಮೋಘವಾಗಿ ಸುಮಾರು 48 ವರ್ಷಗಳ ಕಾಲ, 42 ವರ್ಷಗಳ ಕಾಲ ಶಿಕ್ಷಕಿಯಾಗಿ ಮಾಡ್ಯಾರ. ಪ್ರಶಸ್ತಿಗಳಂದ್ರೆ ಅದಕ್ಕೆ ಲೆಕ್ಕ ಇಲ್ಲ ಅದಕ್ಕೆ. ಆ ಪ್ರಶಸ್ತಿಗಳು ಹೆಚ್ಚು ಗೌರವ ಅವರಿಂದ, ಪ್ರಶಸ್ತಿಗಳಿಗೆ ಅವರಿಂದ ಗೌರವ ಬಂದಂಥದ್ದು. ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನು ಪಡೆದ ಈ ಸಮಾಜದ ಮುಖ್ಯ ವಾಹಿನಿಯಲ್ಲಿ ನೈತಿಕವಾಗಿ ಬದುಕನ್ನು ಸಾಗಿಸುತ್ತಿರುವಂಥವ್ರು ಅವ್ರ ವಿದ್ಯಾರ್ಥಿಗಳು. ಶಿಕ್ಷಣ ಪಡೆದವ್ರು ರಗಡ್ ಜನ ಇರ್ತಾರ, ದೊಡ್ಡ ದೊಡ್ಡ ಹುದ್ದೆ ಪಡೆದವ್ರು ರಗಡ್ ಜನ ಇರ್ತಾರ. ಆದ್ರೆ ನೈತಿಕವಾಗಿ ಮೌಲ್ಯಾಧಾರಿತ ಜೀವನವನ್ನು ಮಾಡುವಂಥ ವಿದ್ಯಾರ್ಥಿಗಳನ್ನ ಹುಟ್ಟಿಸೋದೈತಲ್ಲ, ಅದು ಬಹಳಷ್ಟು ಕಷ್ಟದ ಕೆಲಸ. ಅಂಥದನ್ನ ನಮ್ಮ ಶಾಂತಾದೇವಿಯವರು ಮಾಡಿದ್ದಾರೆ ಅನ್ನುವಂಥದ್ದು. ಇದಕ್ಕಾಗಿ ನಾವು ನೀವು ಎಂಥ ಪ್ರಶಸ್ತಿ ಕೊಡೋದ್ರಿ? ಭಾರತ ಸರ್ಕಾರನೇ ಅವ್ರಿಗೆ ದೊಡ್ಡ ಪ್ರಶಸ್ತಿ ಕೊಟ್ಬಿಟ್ಟೈತಿ, ರಾಷ್ಟ್ರ ಪ್ರಶಸ್ತಿ ಅಂತ ಕೊಟ್ಟೈತಿ.
ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಶಿಕ್ಷಕರಿಗೆ ನಮ್ಮ ದೇಶದೊಳಗಿಲ್ಲ. ಅಂತ ಉನ್ನತವಾದ ಶಿಕ್ಷಣವನ್ನು ಅಥವಾ ಶಿಕ್ಷಕಿಯಾದಂಥ ಪ್ರಶಸ್ತಿಯನ್ನು ಪಡೆದರು. ಆದರ್ಶ ಶಿಕ್ಷಕಿ ಪ್ರಶಸ್ತಿಯನ್ನು ಆಗಿನ ರಾಷ್ಟ್ರಪತಿಗಳಾದಂಥ ವಿ.ವಿ. ಗಿರಿ ಅವರಿಂದ ಅದನ್ನು ಅವರು ಪಡೆದುಕೊಂಡಿದ್ದಾರೆ. ಅವರ ಜೊತೆಗೆ ನಾವು ಇಲ್ಲದೇವಿ, ಅವರ ಬಗ್ಗೆ ಮಾತಾಡತ್ತೇವಿ ಅನ್ನುವಂಥದ್ದು ನಮ್ಮ ಸೌಭಾಗ್ಯ. ವಯಸ್ಕರ ಶಿಕ್ಷಣಕ್ಕಾಗಿಯೂ ಅವ್ರು ಬಹಳಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಒಂದು ಕಾಲಘಟ್ಟದೊಳಗೆ ಹೆಣ್ಮಕ್ಳಿಗೆ ಶಿಕ್ಷಣ ಇರಲಿಲ್ಲ ಅನ್ನೋದು ನಮಗೂ ನಿಮಗೆಲ್ಲಂತ ಗೊತ್ತು. ಹಾಗಾಗಿ ಅವ್ರು ಹಂಗೆ ಉಳ್ಕೊಂಡು ಹೋಗಬಾರ್ದು, ವಯಸ್ಕರಾದ ನಂತರ ಅವರು ಅವಕಾಶ ಸಿಗಲಿ ಅನ್ನುವಂಥ ಭಾವನೆಯಿಂದ ತಾವು ಮಕ್ಕಳಿಗೆ ಕಲಿಸೋದಲ್ಲ, ಅವ್ರ ತಾಯಂದರಿಗೆ ಅವರಿಗೆ ಎಲ್ಲ ಕಲಿಸುವಂಥ ಕಾರ್ಯವನ್ನು ಅವ್ರು ಮಾಡಿದರು. ಇದಕ್ಕಾಗಿಯೂ ಅವರಿಗೆ ಸಾಕಷ್ಟು ಪ್ರಶಸ್ತಿಗಳನ್ನು ನೀಡಿದ್ದಾರೆ. ಅತ್ಯುತ್ತಮ ಸಮಾಜ ಸೇವಕಿಯಾಗಿಯೂ ಅವ್ರು ಕೆಲಸ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಅಂದ್ರೆ ನಮ್ಮ ನಾಗನೂರು ರುದ್ರಾಕ್ಷಿ ಮಠದ ಸೇವಾರತ್ನ ಪ್ರಶಸ್ತಿ. ಅವ್ರು ಅಂತಾರೆ ಕೊಡೋದಿಲ್ಲ, ನಿಮಗೂ ಗೊತ್ತದ. ಅಂದ್ರೆ ಒಂದೊಂದು ಉದಾಹರಣೆ ಹೇಳ್ತಾರೆ, ಅವ್ರ ಪ್ರಶಸ್ತಿಗಳನ್ನ ಹೇಳಕತ್ರಿ ಈ ಪೂರಾ ಫಂಕ್ಷನ್ ಹೋಗ್ತೈತಿ. ರಾಜ್ಯಪಾಲರಾದಂಥ ಅಶೋಕ್ ಬ್ಯಾನರ್ಜಿ ಅವರಿಂದ ರಾಜ್ಯ ಪ್ರಶಸ್ತಿಯನ್ನು ಪಡೆದಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಹಿರಿಯ ನಾಗರಿಕ ಸೇವಾ ಪ್ರಶಸ್ತಿಯನ್ನು ಪಡೆದಾರ. ಅಂದ್ರೆ ಇನ್ನು ಏನು ಸೇವಾ ಮಾಡ್ಬೋದು ಅವರು, ಮಾಡ್ತಾ ಇದಾರ ಅವ್ರು. ಇನ್ನೂ ಅವ್ರ ಮನೆಗೆ ಹೋದವ್ರಿಗೆ ಗೊತ್ತಾಕೈತಿ. ಅವರೊಬ್ರು ಅತ್ಯುತ್ತಮ ಲೇಖಕಿನೂ ಹೌದು. ಹಲವಾರು ಕೃತಿಗಳನ್ನು ಅವ್ರು ರಚಿಸಿದಾರ. ಅವುಗಳನ್ನು ನಾವು ಓದಿದ್ರೆ ನಾವೆಲ್ಲೋ ಕಳೆದು ಹೋಗ್ಬಿಡ್ತೀವಿ. ಬಹಳಷ್ಟು ಅಮೋಘವಾಗಿ ಬರೀತಾರೆ ಅವರು. ಅಂತ ಒಂದು ಕೃತಿಗಳ ಒಂದು ಮಕ್ಕಳ ಸಂಕಲನ, ಒಂದು ಉದಾಹರಣೆ, ಸಣ್ಣ ಉದಾಹರಣೆ ನಾನು ನಿಮ್ಗೆ ಹೇಳ್ತೀನಿ. ಆ ಮಕ್ಕಳ ಕವನ ಸಂಕಲನದೊಳಗೆ ಪುಟ್ಟಣ ಬಳಗ ಅನ್ನುವಂಥದ್ದು ಒಂದು ಕವಿತೆ, ಒಂದು ಉದಾಹರಣೆ. ಪೂರ ಅನ್ನ ಎಲ್ಲ ಚೆಕ್ ಮಾಡಬೇಕಾಗಿಲ್ಲ, ಒಂದು ಅಗಲ ಮಾಡಬೇಕು. ಆ ಪುಟ್ಟಣ ಬಳಗದ ಒಂದು ಕವನ ಕರ್ನಾಟಕದಲ್ಲಿ ಅಲ್ರಿ, ಮಹಾರಾಷ್ಟ್ರದೊಳಗೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕದೊಳಗೆ ಬಂದಿದೆ. ಅಂದ್ರೆ ಗಡಿಯಾಚೆಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು ಕರ್ನಾಟಕವನ್ನು ಮೀರಿ ಮಹಾರಾಷ್ಟ್ರದೊಳಗೂ ಅವ್ರ ಪಠ್ಯಪುಸ್ತಕ ಅದು ಎಷ್ಟು ಸತ್ವಯುತವಾಗಿರಬೇಕು ಅನ್ನೋದನ್ನು ನಾವು ನೀವೆಲ್ಲ ಅರ್ಥ ಮಾಡಿಕೊಳ್ಳುವಂಥದ್ದು. ಇವರು ನಿಜವಾದಂತಹ ಶರಣೆ. ಹೌದಲ್ಲ ನೋಡ್ರಿ, ಅವ್ರು ನೋಡಿದ್ರೆ ಅನಿಸುತ್ತಿಲ್ಲ, ಕೈ ಮುಗಿಬೇಕನ್ನಿಸುತ್ತೆ ಅವ್ರು ನೋಡಿದ್ರೆ, ಎಂಥವ್ರಿಗಾದ್ರೂ ಕೈ ಮುಗಿಬೇಕನ್ನಿಸುತ್ತೆ.
ಸಾಷ್ಟಾಂಗ ಹಾಕ್ಬೇಕನ್ನಿಸ್ತದೆ.
ಹಂಗಾರೆ ಈ ಶರಣರು ಏನ್ ಮಾಡಿದ್ರು? ಅವ್ರು ಜೀವನ ಬಿಟ್ಟು ಹೋದ್ರೇನ್ರಿ? ಇಲ್ಲ. ತಮ್ಮ ಸಾಂಸಾರಿಕ ಬದುಕಿನ ಜೊತೆ ಜೊತೆಗೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಶೈಕ್ಷಣಿಕ ಇದ್ರೆ ವಚನಗಳನ್ನು ಬರೆದು ಸಮಾಜಗಳನ್ನು ತಿದ್ಕೊಂಡ್ರೆ ಮಾಡ್ಕೊಂಡ್ರು. ಅದನ್ನ ನಿಜವಾದ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಒಂದು ದಿನವೂ ಲಿಂಗ ಪೂಜೆಯನ್ನು ತಪ್ಪಿಸಲಾರ್ದ ನುಡಿದಂತೆ ನಡೆಯುವಂತಹ ಕಾಯಕ ನಿಷ್ಠೆಯನ್ನು ಹೊಂದಿದಂತಹ ಈ ಒಂದು ನಿಜವಾದ ಶರಣೆ ಅಂತ ಹೇಳ್ತೀವಿ. ಅಕ್ಷರ ದಾಸೋಹ, ಜ್ಞಾನ ದಾಸೋಹದ ಜೊತೆಗೆ ಅನ್ನ ದಾಸೋಹದಲ್ಲಿಯೂ ಅವರು ಎತ್ತಿದ ಕೈ. ಅವ್ರ ಮನೆಗೆ ಹೋದಾಗ ಯಾರು ಹಂಗ ವಾಪಸ್ ಬಂದಿದ್ರೆ ನೀವು ಕೈ ಎತ್ತರ್ಬೇಕಾದ್ರೆ.
ಎಲ್ಲಕ್ಕಿಂತ ಮಿಗಿಲಾಗಿ ಪ್ರೀತಿ, ಮಮತೆ, ಅಂತಃಕರಣಗಳ ಮೇರು ಪರ್ವತ ಅವರು. ಯಾರ ಹೋಗ್ಲಿ ಎಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಅವ್ವ ಅಪ್ಪರ ಅಷ್ಟು ಮಾಡಿದ್ರೋ ಇಲ್ಲೋ ಅನಿಸ್ಬಿಡ್ತಿರ್ತಾರೆ ಒಮ್ಮೊಮ್ಮೆ. ಅಂತ ಅಂತಃಕರಣದ ಒಂದು ಮೇರು ಪರ್ವತ. ಇದು ಒಬ್ಬ ಆದರ್ಶ ಗೃಹಿಣಿಯ ಮೂಲ ಸೆಲೆ. ಮಹಿಳಾ ದಿನಾಚರಣೆಗೆ ಇಂಥವರನ್ನು ಸತ್ಕರಿಸಲಾರ್ದ ನಾವು ಎಂಥವ್ರನ್ನ ಸತ್ಕರಿಸಕ್ಕೆ ಸಾಧ್ಯದ? ಬೇಡದೆ ನೀಡುವ, ನೀಡಿ ಮರೆತು ಬಿಡುವ ಇವರ ಆತಿಥ್ಯ. ನೀಡ್ತಾರ, ಮರ್ತು ಬಿಡ್ತಾರ ಅವ್ರು, ಮತ್ತೆ ನೆನಪಿರುವುದಿಲ್ಲ. ಮಾಡಿದ್ದನ್ನು ಮರೆತು ಬಿಡ್ತಾರ ಅವ್ರು. ನಾನು ನಾನು ಮಾಡಿದೆನಂತ, ನಾನು ಮಾಡಿದೆನೆಂದರೆ ಏಡಿಸಿ ಕಾಡಿಸಿತು ಶಿವನ ಡಂಗುರು ಅಂತ. ನಾವು ಏನಾರ ಇಟ್ಟು ಮಾಡಿ ದೊಡ್ಡ ಹೆಸರು ಹಾಕೋತೇವೆ, ಫೋಟೋ ಹಾಕೋತೇವೆ ಬೇಕಾದ್ರೆ ಹೆಚ್ಚು ಕಡಿಮೆ ಯಾರು ಅಂತ ವ್ಯಕ್ತಿತ್ವ ಅವ್ರದಲ್ಲ. ಅವರ ಅಂತಃಕರಣದ ಮಾತುಗಳು ಮತ್ತೆ ಮತ್ತೆ ಮೆಲುಕು ಹಾಕುವಂಥವುಗಳು. ಸಾಕಪ್ಪ ಈ ಜೀವನ ಸಾಕು, ನಾವು ಎಷ್ಟು ಸರ್ತೆ ಹೇಳ್ಕೊತೀವಿ ದಿನಾಲು. ಆದ್ರೆ ಅವ್ರು ಹಂಗಲ್ಲ. ಸೋತೆ ಬೇಸತ್ತೆ ಸತ್ವದೂಟೆ ಬತ್ತಿದೆ ಅನ್ನುವಂಥ ಮಾತುಗಳು ಅವರಲ್ಲಿ ಇಲ್ಲ. ಜೀವನ ಪ್ರೀತಿ ನೋಡಿದ್ರೆ ನೋಡ್ರಿ, ಅವ್ರ ಬಂಗಾರ ಮೈಗೆ ಚಂದದ ರೇಷ್ಮೆ ಸೀರೆ ಎಟ್ಟು ಒಪ್ಪದ ಅನ್ನುವಂಥದ್ದು. ನಾವು ಬ್ಯಾಸತ್ ಎಂತಾದ್ರೂ ಒಂದು ಸಿಕ್ಕಿದ್ದು ಉಟ್ಕೊಂಡ್ ಬಂದೇವಿ. ಕಾಯಕ ನಿಷ್ಠೆಯಿಂದ ಮಾಡಿದಂಥ ಕೈಗಳಿಗೆ ಚಿನ್ನದ ತೋಳಬಂದಿಗೆ ಒಬ್ಬರ ಹಾಕೊಂಡ್ ಬಂದಿರೇನಿಲ್ಲೇ? ನಾವು ಮಂಗಳಕ್ಕನವ್ರು ಕೇಳಿದ್ವಿ, ನಮಗೂ ಒಂದು ಕೊಡ್ರಂದ್ರೆ ತಗೋ ತಂಗಿ ಹಾಕೊಂತಾರ ಅವರು. ಅಂದ್ರೆ ಅಷ್ಟು ಜೀವನ ಪ್ರೀತಿ, ಅನುಭವಿಸುವಂಥದ್ದು ಎಲ್ಲವನ್ನೂ ಚಂದಾಗಿ ಅನುಭವಿಸ್ಬೇಕನ್ನುವಂಥದ್ದು. ಭಾಳ ಚಂದ ಹಾಡ್ತಾರ ಅವರು. ಸುಮಧುರವಾಗಿ ಹಾಡುವ ಕೊರಳಿಗೆ ಬೆಳ್ಳಿಯ ಲಿಂಗದ ಕರಡಿ. ಲಿಂಗದ ಕರಡಿಗೆ ಐತದು, ಒಳಗೆ ಬಂಗಾರ ಸರಗಳದ, ಅದ್ರ ಜೋಡಿ ಅದು ಐತಿ. ಹಸನ್ ಮುಖದ ಚೆಲುವೆಗೆ ವಿಭೂತಿ ಕುಂಕುಮದ ಪೈಪೋಟಿಯ ಸಿಂಗಾರ. ಸುತ್ತಮುತ್ತ ಅಸಂಖ್ಯಾತ ಅಂತಃಕರಣದ ಕೂಸುಗಳು. ಅವರನ್ನು ಪರಿಚಯಿಸುವ ನನ್ನ ಜನ್ಮ ಸಾರ್ಥಕ. ಸತ್ಕರಿಸುವ, ಅದನ್ನು ಕಣ್ತುಂಬಿಕೊಳ್ಳುವ ನಿಮ್ಮ ಜನ್ಮ ಸಾರ್ಥಕ. ನಿನ್ನೆ ತಾನೇ ಹುಟ್ಟಿದ ಹಬ್ಬವನ್ನು ಮಾಡ್ಕೊಂಡಿದ್ದಾರೆ ಅವರು, 92ನೇದು. ಇನ್ನು 8 ವರ್ಷಗಳಲ್ಲಿ ಶತಮಾನವನ್ನು ಹಿಂದಿಕ್ಕುವ ಅವರ ಆರೋಗ್ಯ, ಆಯುಷ್ಯ, ಅಂತಃಕರಣಗಳು ವೃದ್ಧಿಸಲಿ ಎಂದು ನಾನೆಲ್ಲರ ಪರವಾಗಿ ಅವರ ದೇವರಲ್ಲಿ ಬೇಡ್ಕೊಳ್ತೇನೆ. ಇನ್ನೊಬ್ಬರು ಶರಣೆ, ಬಿಳಿ ಉಡಿಗೆಯನ್ನು ಹುಟ್ಟಿರುವಂಥವರು ಶರಣೆ ಭಾಗೀರಥಿ ಹಿರೇಮಠವರು. ಹೇಳಿದಲ್ಲ ಋಷಿಗಳು ಅಂತ. ಅವ್ರು ಎಷ್ಟು ಸರಳ ಅದಾರ ನೋಡ್ರಿ. ನಾನು ಅಂದೆ ಬ್ಯಾಗ್ ಮ್ಯಾಚಿಂಗ್ ಆಗೈತಲ್ರಿ ಅಂದೆ ನಾ. ಹಂಗೆ ಆಗಿರ್ತೈತಂದ್ರ ಅವ್ರು. ಅಂದ್ರೆ ಅವ್ರಿಗೆ ಅದೆಲ್ಲ ತಲೆಯಾಗ ಇರುವುದಿಲ್ಲ, ಒಮ್ಮೊಮ್ಮೆ ಹಿಂಗೆ ಆಗಿರ್ತಾವ. ಬಿಳಿ ಅಡಿಗೆ ಅದು ಖಾದಿ ಉಡುಪ. ಅವ್ರಂತಕ್ಕ ರೊಕ್ಕ ಇಲ್ಲ ಅಂತಿಲ್ರಿ, ಎಷ್ಟು ರೊಕ್ಕ ಐತಿ ಅವ್ರಂತಕ್ಕ ನಂಬಿದ್ರೆ ನೀವು ನೋಡಿದ್ರೆ ಅಸಾಧ್ಯ. ಇವರಿಗೆ ಎಷ್ಟು ವರ್ಷ ಅಂದ್ರ ಬರೇ ಒಂದು 78 ವರ್ಷ. 28 ವರ್ಷದವರು ನಾಚುವಷ್ಟು ಆಕ್ಟಿವ್ ಅದಾರ ಅವರು. 14ನೇ ವರ್ಷಕ್ಕೆ ಲಿಂಗ ದೀಕ್ಷೆಯನ್ನು ಪಡಿತಾರ ಅವರು. 14ನೇ ವರ್ಷಕ್ಕೆ ಲಿಂಗ ದೀಕ್ಷೆಯನ್ನು ಪಡೆದ ತಮ್ಮ ಜೀವನವನ್ನೇ ಸಮಾಜ ಸೇವೆಗೆ ಮುಡಿಪಾಗಿಟ್ಟವರು. ಆಗ BA ಪದವಿಯನ್ನು ಇಂಗ್ಲಿಷ್ನೊಳಗೆ ಮಾಡಿದವರು.
ಈ ಐಹಿಕ ಜೀವನದ ಸುಖ ಲೋಲುಪ್ತಗಳಿಗೆ ಬೆಂಡು ಹಾಕಿದವರು. ಗೃಹಸ್ಥಾಶ್ರಮವನ್ನು ಪ್ರವೇಶಿಸದೆಯೇ ಜಗದ ಮಕ್ಕಳನ್ನೆಲ್ಲ ತನ್ನ ಮಕ್ಕಳೆಂದು ಅಪ್ಪಿಕೊಂಡು, ಬಡ ಮಕ್ಕಳನ್ನ ಸ್ವತಃ ತಮ್ಮ ಮನೆಯಲ್ಲಿಯೇ ಇಟ್ಟುಕೊಂಡು ಉಚಿತ ಪ್ರಸಾದ ವಸತಿಗಳನ್ನು ನೀಡುವುದರ ಜೊತೆಗೆ ಶೈಕ್ಷಣಿಕ ತರಬೇತಿಯನ್ನು ಮಾಡಿದಂಥವ್ರು ಮಹಾತಾಯಿಯವರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಹೆಸರನ್ನು ನಾವೀಗ ಕೇಳ್ತಾ ಇದ್ದೇವೆ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೂಲವಾಗಿ ನಿಮಗೆ ಗೊತ್ತಿರ್ಬೋದು, ವಸತಿ ಶಾಲೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ತಾವೆ. ಮಕ್ಕಳನ್ನ ಎಳೆ ವಯಸ್ಸಿನಲ್ಲಿಯೇ ಆ ಒಂದು ನಿಟ್ಟಿನಲ್ಲಿ ತಯಾರು ಮಾಡುವಂತ ಕಾರ್ಯ ಇವರದು. ಅದೆಂತ ಅದ್ಭುತ ರೀ! ಎಷ್ಟು ಮಂದಿನ ಇಟ್ಕೊಂಡಿರ್ಬೋದು, ಹೆಂಗೆ ಮಾಡಿರ್ಬೋದು. ತಮ್ಮ ಶಿಕ್ಷಕ ವೃತ್ತಿಯಿಂದ ಬಂದಂಥ ಎಲ್ಲ ಧನವನ್ನ ಅವ್ರು ಏನು ಮಾಡಿದ್ರು, ಮಕ್ಕಳಿಗೆ ಮಾಡಿದ್ರು. ಒಂದು ಮಗಳದ, ನಾ ದುಡ್ದದ್ದನ್ನ ಆಕಿಗೆ ಪೂರ ಕೊಡೋದಿಲ್ಲ, ನಮಗಟ್ ಬೇಕಲ್ಲ ಮುಂದೆ ನೋಡ್ಕೊಲಿಕ್ಕ, ಹಿಂಗೆ ವಿಚಾರ ನಾವು ಮಾಡ್ತೇವೆ. ಅವ್ರು ಎಷ್ಟು ಮಕ್ಕಳ್ರಿ ಅವರು, ನಾ ಕೇಳಿ ಗಾಬರಿ ಆಗ್ಬಿಟ್ನಿ. ಅಂದ 2000 ಇರ್ಬೇಕು ತಂಗಿ ಅಂದ್ರು. 2000 ಮಕ್ಕಳಿಗೆ ಮನೆಯಾಗ ಇಟ್ಕೊಂಡು ಅವ್ರಿಗೆ ಊಟ ಕೊಟ್ಟು ಅವ್ರಿಗೆ ಶೈಕ್ಷಣಿಕವಾದಂಥ ತರಬೇತಿಯನ್ನು ನೀಡಿ ಅವ್ರ ಉನ್ನತ ಮಟ್ಟಕ್ಕೆ ಹೋಗುವಂಥ ಸಾಹಸ ಯಾವ ಹೆಣ್ಮಗಳ ಕಡೆಯಿಂದ ಸಾಧ್ಯ ಅದ. ಇಂಗ್ಲೀಷ್ ಶಿಕ್ಷಕಿ ಆಗಿದ್ದ ಇವರು, ಇವರ ವಿದ್ಯಾರ್ಥಿಗಳ ಸುಮಾರು ಎಷ್ಟು ಮಂದಿ ಇದಾರ್ರಿ ಅಂದೆ. ಫಾರಿನ್ ಕಡೆ ಹೋಗ್ಯಾರ ತಂಗಿ ಅಂದ್ರೆ, ಆಗಲೇ ಫೋನ್ಯಾಗ ಮಾತಾಡಿದಾಗ ಎಷ್ಟು ಮಂದಿ ಹೋಗ್ಯಾರ, ಒಂದು 200 ಮಂದಿ ಹೋಗಿರ್ಬೇಕಂದ್ರು. ಅರ್ಥ ಮಾಡ್ಕೊಡ್ರಿ, ಯಾವ ಲೆವೆಲ್ದೊಳಗೆ ಅವ್ರವ್ರನ್ನ ತಯಾರು ಮಾಡಿದಾರ ಅನ್ನುವಂಥದ್ದು. ಏ ಹೋಗಿರ್ತಾರೆ ಬಿಡ್ರಿ, ಈಗ ಹಿಂಗೆ ಅನ್ಬೇಡ್ರಿ ನೀವು. ಅಲ್ಲಿ ಏನು ಮಾಡ್ತಾರಂದ್ರೆ ಅವ್ರು ದೊಡ್ಡ ದೊಡ್ಡ ಕಂಪ್ನಿ ಒಳಗೆ CEO ಆಗ್ಯಾರಂತವ್ರು. ಅಂತ ಒಂದು ಪ್ರಭಾವಿ ವ್ಯಕ್ತಿಗಳನ್ನ ತಯಾರು ಮಾಡಿದಂಥ ಕೀರ್ತಿ ಇವರದು. ಇನ್ನು ನಮ್ಮ ಕರ್ನಾಟಕದಾಗ ಒಂದು ಏ ಅದಾರ ತಂಗಿ, ಆ ಬೋರ್ಡ್ನಾಗ ಒಬ್ರು ಅದಾರ ಹೇಳಿಬಿಟ್ರ, ಒಂದು ಐದಾರು ಮಂದಿ ಹೆಸರು ಹೇಳಿದ್ರ. ಆ ಬೋರ್ಡ್ನಾಗ ಅದಾರು, ಈ ಬೋರ್ಡ್ನಾಗ ಅದಾರು, ಆದ್ರೆ ನನ್ನ ನೆನಪ ಉಳಿಲಿಲ್ಲ ಅಷ್ಟೆಲ್ಲ. ಆತ್ ಬಿಡ್ರಿ, ಕರ್ನಾಟಕ ತುಂಬ ಎಲ್ಲೆಲ್ಲ ಉನ್ನತ ಹುದ್ದೆಗಳದಾವ, ಅಲ್ಲೆಲ್ಲ ನಿಮ್ಮ ವಿದ್ಯಾರ್ಥಿಗಳದಾರ ಅಂದ್ಬಿಟ್ಟೆ ಒಂದೇ ಮಾತೊಳಗೆ. ಇಷ್ಟಂದ್ರೆ ಇಷ್ಟಲ್ಲೇ ಅಲ್ಲ, ಭಾಳಷ್ಟು ಅನ್ಕೋಬೇಡ್ರಿ, ಭಾಳ ದೀರ್ಘವಾಗಿ ಹೇಳತ್ತಾರಂತಂದು ಹೇಳದೆ ಹೋದ್ರೆ ನನಗೆ ಅಪಚಾರ ಆಗ್ತೈತೆ ಅನ್ನುವಂಥ ಭಾವನೆ ನಮಗೆ. ಇವರಿಗೆ ಪ್ರಶಸ್ತಿಗಳು ಕರ್ನಾಟಕ ಸರ್ಕಾರದ ಹಲವಾರು ಹುದ್ದೆಗಳಿಲ್ಲ, ಇವ್ರ ಪ್ರಶಸ್ತಿ ಎಷ್ಟು ಬಂದಾವ ಅಂದ್ರೆ ಒಂದು 300-400 ಇರ್ಬೇಕು. ಒಂದು 500-600 ಸಾಲಿಗಾರ ನಮ್ಗೆ ಕರೆದು ಸನ್ಮಾನ ಮಾಡ್ಯಾರ್ರಿ ಅಂದ್ರೆ ಅವ್ರು. ಮತ್ತೆ ಎಲ್ಲಿ ಹೇಳೋರು ನೀವು ಅದನ್ನೆಲ್ಲ? ಡೆಪ್ಯೂಟಿ ಚನ್ನಬಸಪ್ಪ ಪ್ರಶಸ್ತಿ ಶೈಕ್ಷಣಿಕ ರಂಗದಲ್ಲಿ ಅತ್ಯಂತ ಮಹತ್ವದ, ತಮಗೆಲ್ಲ ಶಿಕ್ಷಣ ರಂಗದಲ್ಲಿ ಇದ್ದವ್ರಿಗೆ ಗೊತ್ತದ. ಆ ಪ್ರಶಸ್ತಿ ಇವ್ರಿಗೆ ಸಿಕ್ಕೈತಿ. ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿಯ ಪ್ರಶಸ್ತಿ ಸಿಕ್ಕೈತಿ. ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕೈತಿ. ಈಗಿನ ಕಾಲದ ರಾಜ್ಯೋತ್ಸವ ಪ್ರಶಸ್ತಿ ಅಲ್ರಿ ಅದು, ಆಗಿನ ಕಾಲದ್ದು. ಈಗ ಹೆಂಗೆ ಸಿಗ್ತೈತೆ ಅನ್ನೋದು ನಮಗೆಲ್ಲ ಗೊತ್ತೈತಿ. ನೂರಾರು ಪ್ರಶಸ್ತಿಗಳ ಇವರನ್ನ ಮುಟ್ಟಿದರು, ಮುತ್ತಿದರು, ಮುಡಿಗೇರಿದರು. ಅವ್ರು ಎಷ್ಟು ಸರಳ ಅದಾರ ಅನ್ನೋದನ್ನ ನಾವು ನೋಡ್ಬೇಕು. ಒಂದ ಲೋಕಲ್ ಎಲ್ಲೋ ರೊಕ್ಕ ಕೊಟ್ಟು ಏನೋ ಮಾಡಿ ಒಂದು ಪ್ರಶಸ್ತಿ ತಗೊಂಡಿರ್ತಾರೆ, ಇಷ್ಟು ಹಾರಾಡ್ತಿರ್ತಾರಲ್ರಿ ಅವ್ರು, ನಾವು ಎದುರಿಗೆ ಬಂದ್ರು ಮಾತಾಡ್ಸೋದಿಲ್ಲ ನಾವು.
ಅಂತ ಕಾಲಘಟ್ಟದೊಳಗೆ ಒಂದು ಅಪರೂಪದ ರತ್ನವನ್ನು ನಾವು ಸತ್ಕರಿಸುವಂತಹ ಪುಣ್ಯ ನಮಗೆ ಬಂದದ ಅನ್ನುವಂಥದ್ದು. ಇವರು ಒಬ್ಬ ಲೇಖಕಿಯೂ ಹೌದು. ಹಲವಾರು ಪುಸ್ತಕಗಳನ್ನು ಬರ್ದಾರ. ಕತೆ ಕಾದಂಬರಿಗಳನ್ನು ಬರ್ದವ್ರು ಭಾಳ ಫೇಮಸ್ ಆಕ್ಕಾರ, ಭಾಳ ಮಂದಿಗೆ ಮುಟ್ತಾರ. ಆದ್ರೆ ಇವ್ರು ಬರೆದಂಥವು ಏನಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥವುಗಳು. How to teach English for primary students ಅನ್ನುವಂಥ ಪುಸ್ತಕಗಳನ್ನು ಬರ್ದಾರ. ಹಿಂಗೆ ಕಲ್ಸೋರಿಗೆ, ಟೀಚರ್ಸ್ಗೆ ಅವೆಲ್ಲ ಏನದ ಕೈಪಿಡಿ ಅದಂಥವು, ಗೈಡ್ ಇದ್ದಂಗೆ ಅದಾವು, ಟೀಚರ್ಸ್ ಗೈಡ್ ಅನ್ನುವಂಥವ್ರು. ಆಗಿನ ಕಾಲದೊಳಗೆ ಹಂಗೆ ಬರ್ದಾರ ನನಗನ್ನಿಸ್ತು. ಅದಕ್ಕೆ ಬಹುಶಃ ಗುರುದೇವಿ ಮೇಡಮ್ ಇಂಗ್ಲೀಷಿಗೆ ಹೋದ್ರೇನೋ ಅಂತ. ಈ ನಿರರ್ಗಳವಾಗಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಅವ್ರು ಬೇಕಾದಂಗೆ ಮಾತಾಡ್ತಾರ, ಬರೀತಾರ ಅನ್ನುವಂಥದ್ದು, ಸರಳ ಜೀವನ ಅನ್ನುವಂಥದ್ದು, ಈ ಜಗತ್ತಿನೊಳಗೆ ಅವರು ತಮ್ಮನ್ನು ತಾವು ಪ್ರಸ್ತುತಪಡಿಸಿಕೊಳ್ಳುವಂಥದ್ದು, ಓಡಾಡುವಂಥದ್ದು. ಗುರುದೇವಿ ಮೇಡಮ್ಗ ಗೋಕಾಕ್ ಒಳಗೆ ಇದನ್ನ ಮಾಡಿದ್ರು, ನಿಮ್ಗೆಲ್ಲ ಗೊತ್ತೇ, ಜಿಲ್ಲಾ ಮಟ್ಟದ ಸಮ್ಮೇಳನದೊಳಗ ಇವ್ರು ಫೋಟೋ ತೆಗಿಯಾಕತ್ತಿದ್ರು, ಅಲ್ಲಿ ವಿಡಿಯೋ ಮಾಡ್ಕೊಕತ್ತಿದ್ರು. ನನಗೆ ಅವ್ರು ಇವ್ರು ಅಂತ ಗೊತ್ತಿರ್ಲಿಲ್ಲ ಅವಾಗ. ಯಾರು ಅಜ್ಜಿ ಇಷ್ಟು ಚಲೋದಾಗ ವಿಡಿಯೋ ಮಾಡ್ಕೋತಾರ ಓಡಾಡೋದಿನ? ಆಮೇಲೆ ಗೊತ್ತಾತ ಅವ್ರ ಅಜ್ಜಿ ಅಂತ, ಅವರ ಚಿಕ್ಕಮ್ಮ ಅಂತ. ಅಂದ್ರ 70ರ ವಯಸ್ಸಿನಾಗ ಅವ್ರು ವಿಡಿಯೋ ಮಾಡ್ಕೊಳ್ಳೋಷ್ಟು ಹುಮ್ಮಸ್ಸು ಅದ, ಟೆಕ್ನಾಲಜಿ ಕಲ್ತಾರ ಅವರು. ನನಗೆ ಏನಾರ ಗೊತ್ತಿರ್ಲಿಕ್ಕೆ ನಮ್ಮ ಮಗನ ಕೇಳ್ತಾರೆ, ಎಷ್ಟು ಸಲ ಹೇಳೋದು ಹೋಗಿ ಅಂತ. ಅಂದ್ರೆ ಅವರ ಆಧುನಿಕ ಮನೋಭಾವ ಜೊತೆಗೆ ಸೇವಾನಿಷ್ಠೆ, ಆ ಕಾರ್ಯತತ್ಪರತೆ, ಸರಳತೆ, ಇವೆಲ್ಲವುಗಳಿಗೆ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಶರಣು ಹೇಳುತ್ತಾ ಅವರನ್ನೆಲ್ಲರನ್ನು ಪ್ರೀತಿಸ್ಕೊಳ್ತೇನೆ. ಧನ್ಯವಾದಗಳು. ಈ ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕಾಗಿ ಇನ್ನೊಮ್ಮೆ ಧನ್ಯವಾದಗಳು.